Welcome back to Lalitha Kannada vlogs. ಇದು ಬಂದು ವಿಸರ್ಜನೆ ಮಾಡ್ತಾ ಇರುವಂತಹ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೋಮ ಹವನ ಎಲ್ಲ ಆದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಕಂಪ್ಲೀಟ್ ಸುಸ್ತಾಗ್ಬಿಟ್ಟಿತ್ತು. ಸೊ ಎಷ್ಟು ಎಷ್ಟು ಟೈಮ್ಗೆ ಮಲಗಿದ್ರೆ ಸಾಕು ಅಂತ ಇತ್ತು. ಯಾಕೆಂದರೆ ಅದು ಹಿಂದಿನ ನೈಟು ಗುರುವಾರ ನಮ್ಮ ಮಲಗೇ ಇಲ್ಲ, ಒನ್ ಅವರು ಕೂಡ ಮಲಗಿಲ್ಲ ನಾನು ನಾನು ಅಮ್ಮ ಎಲ್ಲರೂ ಕೂಡ. ಸೊ ಹಾಗಾಗಿ ಇವತ್ತು ಮಲಗಿಬಿಡೋಣ ಅಂತ ಹೇಳಿ ಹೋಮ ಆದ ದಿನ ಬೇಗನೆ ಒಂದು ಒಂಬತ್ತು ಮುಕ್ಕಾಲ್ಗೆಲ್ಲ ಮಲಗಿಬಿಟ್ವಿ. ಯಾಕೆ ಅಂದರೆ ಅರ್ಲಿ ಮಾರ್ನಿಂಗು ನೆಕ್ಸ್ಟ್ ಡೇ ಆರು ಗಂಟೆಯಿಂದ ಏಳುವರೆಗೆ ವರೆಗೆ ಮಾತ್ರ ಒಳ್ಳೆ ಟೈಮ್ ಇದ್ದಿದ್ದು. ಆ ಟೈಮ್ನಲ್ಲೇ ವಿಸರ್ಜನೆ ಮಾಡಬೇಕಿತ್ತು ಏಳುವರೆ ಒಳಗಡೆ. ಸೊ ಹಾಗಾಗಿ ಬೇಗ ಎದ್ದೇಳಬೇಕಿತ್ತಲ್ಲ ಅಂದ್ಬಿಟ್ಟು ಹೇಳಿ ಬೇಗ ಮಲಗಿಬಿಟ್ವಿ. ಬೆಳಗ್ಗೆ ಬೇಗ ಎದ್ದು ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಹಾಲನ್ನು ಹಾಲನ್ನೆಲ್ಲ ಬಟ್ಟೆಯಲ್ಲಿ ಕಸ ಎಲ್ಲ ತಳ್ಕೊಂಡು ಮತ್ತು ಒರೆಸಿ ಆಮೇಲೆ ಸ್ನಾನ ಮಾಡಿಕೊಂಡು ನೈವೇದ್ಯ ಮಾಡಿ ದೀಪ ಹಚ್ಚಿ ಅನಂತರ ನಾನು ತೆಗಿತಾ ಇದ್ದೀನಿ. ಕಂಪ್ಲೀಟಾಗಿ ಕಾಯಿಗಳೆಲ್ಲ ತೆಗಿಯೋ ಅಷ್ಟರಲ್ಲಿ ಏಳುವರೆ ಆಯಿತು. ಕಳಶ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ ಅದನ್ನು ತೆಗೆದುಬಿಟ್ರೆ ಸಾಕು. ಅನಂತರ ಬೇಕಾದ್ರೆ ನೀವು ಹತ್ತು ಗಂಟೆವರೆಗೂ ನಿಧಾನಕ್ಕೆ ಹೂವು ಮತ್ತು ಬಾಳೆಕಂದ್ಲು ಎಲೆ ಅದನ್ನೆಲ್ಲ ತೊಗೊಬೋದು. ಏನು ಕಳಶ ಪ್ರತಿಷ್ಠಾಪನೆ ಪ್ರಾಣ ಪ್ರತಿಷ್ಠಾಪನೆ ಅಂತ ಇರುತ್ತೆ, ಆ ಕಳಶವನ್ನು ತೆಗೆದು ಇಟ್ಬಿಡಬೇಕು ಏಳುವರೆ ಒಳಗಡೆ ಅಂತ ಹೇಳಿದರು. ಸೊ ಹಾಗೆ ಮಾಡಿದ್ವಿ. ನನ್ನ ಸ್ಟ್ಯಾಂಡ್ ಕೂಡ ಹಾಳಾಗಿತ್ತು, ಹಾಗಾಗಿ ಎಲ್ಲೆಲ್ಲೋ ಇಟ್ಟಿದ್ದಾರೆ ನನ್ನ ಹಸ್ಬೆಂಡು. ವಿಸರ್ಜನೆ ಮಾಡೋದನ್ನು ಕೂಡ ನೀಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಷ್ಟು ನಾನು ಲಕ್ಷ್ಮೀ ಪೂಜೆ ಮಾಡೋದು ಒಂದು ವಿಡಿಯೋ ಕೂಡ ಇಲ್ಲ. ಲಕ್ಷ್ಮೀ ಫೋಟೋ ಎಲ್ಲೋ ಒಂದೊಂದಿದೆ ಅಷ್ಟೇ. ಆ ಫೋಟೋ ಹಾಕಿರೋದು ಬಿಟ್ಟರೆ ಪೂಜೆ ಮಾಡಿದ್ದೆಲ್ಲ ಫೋಟೋನೇ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲರೂ ಆ ಕಡೆ ಈ ಕಡೆ ಹೋಗ್ತಾ ಇದ್ರಲ್ವ, ಮೋಸ್ಟ್ ಆಫ್ ಆಲ್ ಎಲ್ಲ ಕವರ್ ಮಾಡಿದರು ನಮ್ಮ ಅತ್ತಿಗೆ ಮತ್ತು ನಮ್ಮ ಅತ್ತಿಗೆ ಮಕ್ಕಳು, ಅಣ್ಣನ ಮಕ್ಕಳು ಎಲ್ಲ. ಆ ಪೂಜೆ ಮಾಡುವಾಗ ಎಲ್ಲೋ ಹೊರಗಡೆ ಹೋಗಿದ್ರು ಅಥವಾ ಒಳಗಡೆ ಏನೋ ಕೆಲಸ ಇತ್ತು ಗೊತ್ತಿಲ್ಲ, ಅದೊಂದು ಮಿಸ್ ಆಗಿಬಿಟ್ಟಿದೆ. ಆಮೇಲೆ ಅವರೇ ಕೇಳಿದ್ರು ಲಕ್ಷ್ಮೀ ಪೂಜೆ ಆಯಿತಾ ಅಂತ ಕೇಳಿದ್ರು. ಅಷ್ಟರಲ್ಲಿ ಆಗಿತ್ತು ಆಲ್ರೆಡಿ ಲಕ್ಷ್ಮೀ ಪೂಜೆ, ಇಲ್ಲ ಅಂದರೆ ಅದನ್ನು ವಿಡಿಯೋ ಮಾಡಿರೋರು. ಸೊ ಇದು ಬಂದು ಶನಿವಾರದ ವಿಡಿಯೋ. ಶನಿವಾರ ಅವರು ಕೂಡ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ಹೊರಡಬೇಕಿತ್ತು. ಅವರು ಗುರುವಾರನೇ ಬಂದಿದ್ದರು. ಊರಲ್ಲೆಲ್ಲ ಹಸು ಕರಿರೋದ್ರಿಂದ ಅವರು ಬೆಳಗ್ಗೆ ಆರು ಗಂಟೆಗೆ ಹೊರಟರು. ಸೊ ನಾವು ಕೂಡ ಈ ಹೂವು ಅದೆಲ್ಲ ತೊಗೊಂಡೋಗಿ ಹಸುಗೆ ಕೊಡಬೇಕಾಗಿತ್ತಲ್ವ. ಸೊ ಹಾಗಾಗಿ ಎಲ್ಲವನ್ನು ಎತ್ಕೊಂಡು ನಾನು ಅಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ ಇರೋದು, ನಾವು ಫುಲ್ ಏನು ತೋರ್ಸೋಕ್ಕಾಗಲಿಲ್ಲ.
ಹೋಗ್ಲಿ ಬನ್ನಿ. ಹಾಂ ಹಾಂ. ಅಯ್ಯೋ, ನಮ್ಮ ವೈಫು ಹಸುಗೆ ಕೊಡಿ, ಹಸುಗೆ ಕೊಡಿ.
ಸ್ಟ್ಯಾಂಡ್ ಇಲ್ಲದೆ ಇರೋದ್ರಿಂದ ಹಸ್ಬೆಂಡ್ ನಾನು ಇಬ್ಬರು ಮಾಡ್ತಾಯಿದ್ವಿ.
ಅಲ್ಲಿಂದ ಬಂದಿದ್ದೀವಿ ಸರ್ಕಲಿಂದ.
ಹಾಗಾಗಿ ಅದನ್ನೆಲ್ಲ ತೊಗೊಂಡೋಗಿ ಹಸುಗೂ ಕೂಡ ಕೊಟ್ಬಿಟ್ಟು ಬಂದರು. ನನ್ನ ಹಸ್ಬೆಂಡ್ಗೆ ಅವತ್ತು ಅದೃಷ್ಟವಾದ ರಜಾ ಕೊಟ್ಟಿದ್ದರು ಶನಿವಾರ. ಅವರು ಮೇಡಮ್ ಹತ್ರ ಪರ್ಮಿಷನ್ ತೊಗೊಂಡು ರಜಾ ಬೇಕೇ ಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ರಜಾ ಇದ್ದಿದ್ದರಿಂದ ನನಗೆ ಕ್ಲೀನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಯಿತು. ಒಬ್ಬಳೇ ಆಗಿದ್ದರೆ ತುಂಬ ಕಷ್ಟ ಆಗ್ಬಿಟ್ಟಿರೋದು. ಹದಿನೈದು ಇಪ್ಪತ್ತು ದಿವಸದಿಂದ ಒಬ್ಬಳೇ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು. ಅಂದರೆ ಹೋಮ ಆಗೋಕ್ಕಿಂತ ಮುಂಚೆ ಇದ್ದ ಎನರ್ಜಿ ಎಲ್ಲ ಲಾಸ್ ಆಗಿಬಿಟ್ಟಿತ್ತು. ಹೋಮ ಆದಮೇಲೆ ಮಾಡ್ಕೊಂಡ್ರಾಯ್ತು ಮಾಡ್ಕೊಂಡ್ರಾಯ್ತು ಅಂತ ದೇವ್ರನ್ನು ಕೂಡ ಕಂಪ್ಲೀಟಾಗಿ ಎತ್ತಾಕಿಲ್ಲ ನಾವು. ಅಷ್ಟು ಲೇಜಿನೆಸ್ ಬಂದ್ಬಿಟ್ಟಿತ್ತು, ಅಂದರೆ ಸಾಕಾಗ್ಬಿಟ್ಟಿತ್ತು. ಸೊ ಸೊ ಹೂವು ಎಲೆ ಎಲ್ಲ ತೊಗೊಂಡೋಗಿ ಗೋವಿಗೆ ಕೊಟ್ಬಿಟ್ಟು ಬಂದರು.
ಅದಾದಮೇಲೆ ಪೂಜೆ ಕೂಡ ಮನೇಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ವಿ. ಇದೇನಪ್ಪ ಅಂತ ಹೇಳಿದ್ರೆ, ನನಗೆ ಒಂದು ಕಾಲಲ್ಲಿ ಸ್ಲಿಪ್ಪರ್ ಹಾಕೊಳ್ದಿರ ಮಡಿ ಮಾಡ್ತಾ ಇದ್ನಲ್ವ, ಹಂಗೆ ಕಾಲಲ್ಲಿ ನಡೆದು ನಡೆದು ಮೇಲ್ಗಡೆ ಟೆರೇಸ್ ಮೇಲೆ ಈ ರೀತಿಯಾಗಿ ಆಗೋಗಿತ್ತು. ಆಮೇಲೆ ನಮ್ಮ ಮೇಡಮ್ಗೆ ತೋ ತೋರ್ಸೋಕೆ ಹೋದೆ, ಒಂದು ಕ್ರೀಮ್ ಬರ್ಕೊಡಿ ಅಂತ. ಒಂದ್ಸತಿ ಪೆಡಿಕ್ಯೂರ್ ಮಾಡಿಸು, ಏನಿಲ್ಲ ನಿನಗೆ, ಸ್ವಲ್ಪ ಆಗಿದೆ ಅಷ್ಟೇ ಅಂತ ಹೇಳಿದ್ರು. ನೋಡಿ ಈ ಕಾಲು ಈ ಕಾಲನ್ನೇ ನೋಡಿ ನೀವು ಎಷ್ಟು ಚೇಂಜಸ್ ಕಾಣ್ತಾ ಇದೆ ಅಂತ. ಇದು ಪೆಡಿಕ್ಯೂರ್ ಮಾಡಿರೋದು, ಅದು ಮಾಡದೇ ಇರೋದು. ಸೊ ಅವ್ರಿಗೆ ಸಜೆಸ್ಟ್ ಮಾಡಿದ್ದು ಒಳ್ಳೇದೇ ಆಯಿತು ಅಂತ ಹೇಳ್ಬಿಟ್ಟು ಹೋಗಿ ಮಾಡಿಸ್ದೆ. ಮಾಡಿಸಾದ್ಮೇಲೆ ಸ್ವಲ್ಪ ನೋವೆಲ್ಲ ಕಡಿಮೆ ಆಯಿತು, ಮತ್ತು ಒಡ್ಕೊಂಡಿರೋದು ಕಡಿಮೆ ಆಯಿತು. ಅವರು ಒಂದು ಕ್ರೀಮ್ ಹೇಳಿದ್ರು, ತೊಗೊಂಡು ಬರೋಣ ಅಂತ ಬಂದೆ. ಅಲ್ಲಿ ಹೋಗಿದಾಗ ಏನು ಮುಖ ಎಲ್ಲ ಎಷ್ಟೊಂದು ಟ್ಯಾನ್ ಆಗಿಬಿಟ್ಟಿದೆ, ಟ್ಯಾನ್ ರಿಮೂವ್ ಮಾಡಿಸಿ, ಇಲ್ಲಾಂದರೆ ಫುಲ್ಲು ಡಲ್ ಆಗಿಬಿಡುತ್ತೆ ಹಂಗೆ ಸ್ಕಿನ್ನು ಅಂತ ಹೇಳಿದ್ರು. ನನ್ನ ಮಗನ ಸ್ಕಿನ್ ಕೂಡ ನೋಡಿಬಿಟ್ಟು ಹೇಳಿದ್ರು, ಮ ಇವಂದು ಕೂಡ ತುಂಬ ಟ್ಯಾನ್ ಆಗಿಬಿಟ್ಟಿದೆ ಅಂತಲೂ ಹೇಳಿದ್ರು. ಬಟ್ ಅವನಿಗೆ ಏನೂ ಮಾಡೋದಕ್ಕಾಗಲ್ವಲ್ಲ, ಕ್ರೀಮ್ ಹಚ್ಚೇ ಇದು ಮಾಡಬೇಕು, ಕಡಲೆ ಹಿಟ್ಟು ಅದರಲ್ಲೆಲ್ಲ ತೊಳೀರಿ ಅಂತ ಹೇಳಿದ್ರು. ಯಾಕಂದರೆ ಅವನು ತುಂಬ ಬಿಸಿಲಲ್ಲೇ, ಊರಲ್ಲೂ ಬಿಸಿಲಲ್ಲಿ ಓಡಿ ಓಡಿ ಓಡಾಡಿ ಓಡಾಡಿ ಇನ್ನೂ ಟ್ಯಾನ್ ರಿಮೂವ್ ಆಗೇ ಇಲ್ಲ ಒಂದು. ನಂದು ಮಾತ್ರ ಹಂಗೆ ಹೇಳಿದ್ದಕ್ಕೆ ಸರಿ ಆಯಿತು ಮಾಡಿ ಅಂತ ನಮಗೆ ಮಾಡಿಸ್ಕೊಂಡೆ ನಾನು. ಅದನ್ನು ಮಾಡಿಸ್ಕೊಂಡು ಆಮೇಲೆ ಸ್ವಲ್ಪ ಕಾಲು ನೋವು ಕಡಿಮೆ ಆಯಿತು. ಒಂದು ಮುಖ ಮಾತ್ರ ಒಂದು ಒಳ್ಳೆ ಮಸಾಜ್ ಕೊಟ್ಟರು. ಇದೆಲ್ಲ ಮಾಡಿಕೊಂಡು ಡಾಕ್ಟ್ರ್ ಹತ್ರನೂ ಕೂಡ ಹುಷಾರಿರ್ಲಿಲ್ವಲ್ಲ, ಅಲ್ಲೂ ತೋರಿಸ್ಕೊಂಡು ಒಟ್ಟಿಗೆ ಮನೆಗೆ ಬಂದೆ. ಅದು ಯಾವುದೂ ಕ್ಲಿಪ್ಪಿಂಗ್ ಇಲ್ಲ, ಇದೊಂದು ಕ್ಲಿಪ್ಪಿಂಗ್ ಮಾತ್ರ ಪೆಡಿಕ್ಯೂರ್ದು ತೊಗೊಂಡಿದ್ನಲ್ಲ, ಅದಕ್ಕೆ ಪೋಸ್ಟ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಭಾನುವಾರ ನಮ್ಮ ನಮ್ಮ ನಾಗಪ್ಪ ಅವರ ಸೋದರ ಮಾವನ ಮಗಳದು ಮದುವೆ ಇತ್ತು. ಅಲ್ಲಿಗೆ ಮಾರ್ನಿಂಗೇ ಹೋಗಬೇಕಿತ್ತು. ಆ್ಯಕ್ಚುಲಿ ಅರ್ಶಿನ ಶಾಸ್ತ್ರಕ್ಕೆ ಬನ್ನಿ ಅಂತ ಕೇಳಿದರು. ಹಾಗೆ ಹುಡುಗನ ಕರ್ಕೊಂಬರೋದಕ್ಕೆ ನೀವೇ ಹೋಗಬೇಕು ಅಂತಲೂ ಹೇಳಿದರು. ಬಟ್ ನನಗೆ ನಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇದ್ದರು. ಆಮೇಲೆ ಇವಳು ಕೂಡ ಇನ್ನೊಬ್ಬ ಸೋದರ ಮಾವನ ಮಗಳು, ಇವಳು ಬಂದಿದ್ಲು. ನಿನ್ನೆ ಎಲ್ಲ ಇನ್ನೊಂದು ಕೋ ಸಿಸ್ಟರ್ ಮನೇಲಿದ್ಲು, ನನ್ನ ಕೋ ಸಿಸ್ಟರ್ ಮನೇಲಿ. ಶನಿವಾರ ನಮ್ಮ ಮನೆಗೆ ಕರ್ಕೊಂಬಂದ್ವಿ. ಸೊ ಅವ್ರ ಜೊತೆಗೆಲ್ಲ ಮಾಲ್ಗೆಲ್ಲ ಹೋಗಿದ್ದು ಬಂದಿದ್ದರು. ಸೊ ಅದಕ್ಕೆ ನಾವು ದೇವಸ್ಥಾನಕ್ಕಾದರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ಇಸ್ಕಾನ್ ಟೆಂಪಲ್ಗೆ ಕರ್ಕೊಂಡು ಬಂದ್ವಿ. ಯಾಕೆ ಅಂದರೆ ಇವಳು ಇದೇ ಮೊದಲನೇ ಸಾರಿ ಬೆಂಗಳೂರಿಗೆ ಬಂದಿರೋದು. ನಮಗೆ ಫ್ರೀ ಟೈಮಲ್ಲಾದ್ರು ಬಂದಿದ್ದರೆ ಅಟ್ಲೀಸ್ಟು ಒಂದು ವಾರ ಇರಿಸ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು ಮಾಡ್ಕೊಂಡು ಕಳಿಸ್ಬೋದಿತ್ತು. ಎಷ್ಟು ಗಡಿಬಿಡಿ ಅಂದರೆ ಹೋಮದ ದಿನ ಬಂದಿದ್ದಾಳೆ, ಅದ್ರ ದಿನ ಫುಲ್ ಕೆಲಸ ಮನೇಲಿ, ಅದ್ರ ನೆಕ್ಸ್ಟ್ ಡೇ ಫುಲ್ ಕೆಲಸ, ಅದ್ರ ನೆಕ್ಸ್ಟ್ ಡೇ ಬಂದು ಭಾನುವಾರ ಊರಿಗೆ ಹೋಗಬೇಕು, ಅವಳನ್ನ ಇರ್ಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಆ ಥರ ಪರಿಸ್ಥಿತಿ ಇತ್ತು. ಬಟ್ ಇನ್ನೇನು ಮಾಡೋದು ಅಂತ ಹೇಳಿ ಶನಿವಾರನೇ ಇರೋದ್ರಲ್ಲಿ ಸ್ವಲ್ಪ ಟೈಮ್ನ ಫ್ರೀ ಮಾಡಿಕೊಂಡು ನನ್ನ ಹಸ್ಬೆಂಡ್ ಕರ್ಕೊಂಡು ಇಸ್ಕಾನ್ಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೈ ಮುಗಿದ್ಕೊಂಡು ಆಮೇಲೆ ಅವಳಿಗೆ ಇಷ್ಟ ಆಗಿರೋದೊಂದು ಡ್ರೆಸ್ ತೊಗೊಂಡು ಆನಂತರ ನಾವು ಅವಳನ್ನ ಮತ್ತೆ ಕೋ ಸಿಸ್ಟರ್ ಮನೆಗೆ ಬಿಟ್ಟು ಬಂದ್ವಿ. ಯಾಕೆ ಅಂದರೆ ನಾವು ಇಲ್ಲಿಗೆ ಹೋಗ್ತಾಯಿದ್ವಿ, ಮದುವೆಗೆ ಹೋಗ್ತಾಯಿದ್ವಿ, ಅವರು ಊರಿಗೆ ಹೋಗ್ತಾಯಿದ್ರು, ಅವರು ಕೂಡ ಊರಿಗೆ ಹೋಗ್ತಾಯಿದ್ರು ನನ್ನ ಕೋ ಸಿಸ್ಟರು. ಅದರಿಂದ ಅವ್ರ ಜೊತೆಗೆ ಹೋದರು ಕೋ ಸಿಸ್ಟರ್ ಜೊತೆ. ನಾವು ನಮ್ಮ ಅಪ್ಪ ಅಮ್ಮ ಎಲ್ಲ ಮದುವೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಹೊರಡುವಾಗಲೇ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗೋಗಿತ್ತು. ಯಾಕೆಂದರೆ ಇಸ್ಕಾನ್ ಟೆಂಪಲ್ಗೆ ಹೋದ್ವಿ, ಅಲ್ಲಿಂದ ಬಂದು ಪ್ಯಾಕಿಂಗ್ ಮಾಡಿದೆ. ಪ್ಯಾಕಿಂಗ್ ಏನೂ ಮಾಡ್ಕೊಂಡಿರಲಿಲ್ಲ ಮಕ್ಕಳಿಗೆ, ಇವ್ರಿಗೆ ಎಲ್ಲರಿಗೂ ಬಟ್ಟೆಗಳು ಹಾಕ್ಕೊಬೇಕಿತ್ತು. ಮತ್ತು ಊರಿಗೆ ಹೋಗ್ತಾ ಇದ್ನಲ್ಲ, ಮತ್ತೆ ರಿಟರ್ನ್ ಬಂದ್ಬಿಡೋಣ ಅನ್ನೋದೇ ಪ್ಲ್ಯಾನ್ ಇದ್ದಿರೋದಕ್ಕೋಸ್ಕರ ಏನು ಮುಡಿ ಮಾಡಿಸ್ಬೇಕಿತ್ತು ಅದಕ್ಕೆ ಹೊಸ ಬಟ್ಟೆ ಹಾಕ್ಕೊಂಡೆ, ಪಾಪುಗೆ ಎಲ್ಲ ಹಾಕ್ಕೊಂಡು ಮಾಡಿಕೊಂಡು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿಗೆ ಹೋಗೋಷ್ಟರಲ್ಲಿ ಎಂಟೂವರೆನೇ ಆಗಿಬಿಟ್ಟಿತ್ತು. ಬೇಗನೂ ಹೋಗೋಕ್ಕಾಗಲಿಲ್ಲ, ಸಾಕಾಗ್ಬಿಟ್ಟಿತ್ತು ನಮಗೆ. ನನ್ನ ಮುಖದಲ್ಲೇ ಗೊತ್ತಾಗುತ್ತೆ. ಅಷ್ಟೊಂದೇನು ನಾನು ಒಂದು ರೀಲ್ಸ್ ಆಗಲಿ ಏನು ಫೋಟೋ ಆಗಲಿ ತಗೊಳ್ಳಿಲ್ಲ. ಇದಿಷ್ಟು ನನ್ನ ಹಸ್ಬೆಂಡ್ ಫೋನಲ್ಲಿ ತೊಗೊಂಡಿರೋ ಫೋಟೋಸು, ಅದನ್ನೇ ನಾನು ಇಲ್ಲಿಗೆ ಸೆಂಡ್ ಮಾಡಿಕೊಂಡು ಕಳಿಸ್ತಾ ಇದ್ದೀನಿ ಅಷ್ಟೇ. ನನ್ನ ಮಗಳಂತೂ ಗೊಂಬೆ ಗೊಂಬೆ ಥರ ಕಾಣ್ತಾಯಿದ್ಲು, ಕಂಪ್ಲೀಟಾಗಿ ಬಾರ್ಬಿ ಡಾಲ್ ಥರ ಕಾಣ್ತಾಯಿದ್ಲು. ಎಷ್ಟು ಕ್ಯೂಟಾಗಿದ್ಲು ಗೊತ್ತಾ. ಫೋಟೋದವರು ತೆಗ್ದೋಳನ್ನ ಸಿಂಗಲ್ಲೆಲ್ಲ ನಿಲ್ಲಿಸಿ ಫೋಟೋ ತೆಗೆದ್ರು. ಕ್ಯೂಟಾಗಿ ಕಾಣಿಸ್ತಿದ್ಲು ಮಾತ್ರ, ಪ್ಯೂರ್ ಗೊಂಬೆ ಥರನೇ ಕಾಣಿಸ್ತಾ ಇದ್ಲು. ಸೊ ಅವಳದಷ್ಟು ಒಂದು ವಿಡಿಯೋ ಮಾಡಿದ್ದಾರೆ. ಅವಳನ್ನ ಮೊದಲು ರೆಡಿ ಮಾಡಿ ನಾವು ಹೊರಗಡೆ ಕಳಿಸಿದ್ವಿ. ಆಮೇಲೆ ನಾನು ರೆಡಿ ಆಗೋಷ್ಟರಲ್ಲಿ ಇದೆಲ್ಲ ವಿಡಿಯೋ ಮಾಡಿರೋದು ನನ್ನ ಹಸ್ಬೆಂಡು. ಇಲ್ಲೂ ಅಷ್ಟೇ ಜಾಸ್ತಿ ಹೊತ್ತೇನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಒಂದು ಹತ್ತು ಗಂಟೆವರೆಗಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ನೇಟಿವ್ಗೆ ಹೊರಟ್ಬಿಟ್ವಿ ಹೆಗ್ವಾಡಿಗೆ. ಅಲ್ಲಿ ಅದಾದಮೇಲೆ ನೆಕ್ಸ್ಟು ಭಾನುವಾರ ಬಂದು ನನಗೆ ಮದುವೆಗೆ ಬೇರೆ ಬರಬೇಕು. ಒಟ್ಟೆ ಸೇಮ್ ಟೈಮ್ ಮುಡುಕ್ತೇರಿನಲ್ಲಿ ಬಟ್ಲು ಪೂಜೆ ಇಟ್ಕೊಂಡಿದ್ದಾರೆ, ಅಲ್ಲಿಗೂ ಹೋಗಬೇಕು. ಎರಡೂ ಕಡೆ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಅದೆಲ್ಲ ಮಾಡಿಕೊಂಡು ಮತ್ತೆ ನಾನು ಹೆಗ್ವಾಡಿಗೆ ಹೋಗಿ ಅಲ್ಲಿಂದ ಊರಿಗೆ ಮುಡಿ ಮಾಡಿಸ್ಕೊಂಡು ಅವಳಿಗೆ ಊರಿಗೆ ಹೊರಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಅಷ್ಟೊಂದು ನಾವು ಮಾಡಿದ ಪ್ಲ್ಯಾನೆಲ್ಲ ಯಾವಾಗಲೂ ಸಡನ್ ಪ್ಲ್ಯಾನ್ ಮಾತ್ರ ಸಕ್ಸಸ್ ಆಗೋದು. ಫುಲ್ಲು ಪ್ಯೂರಾಗಿ ಪ್ಲ್ಯಾನ್ ಮಾಡಿದ್ರೆ ಫ್ಲಾಫೇ ಆಗೋದು ಗೊತ್ತೇ ಇದೆ ನಿಮಗೆ. ಸುಮಾರು ಸತಿ ಹಿಂಗಾಗಿದೆ. ಸೊ ಹಾಗಾಗಿ ಹಂಗೆ ನಾವು ಅಂದ್ಕೊಂಡಂಗೆ ಆಗಲಿಲ್ಲ ಅಷ್ಟೇ. ನೋಡಿ ರಿಸೆಪ್ಷನಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಮದುವೆ ಫೋಟೋಶೂಟ್ ಅಂತೂ ಸಖತ್ತಾಗಿತ್ತು. ನನ್ನ ಗೊಂಬೆ ನೋಡಿ, ಗೊಂಬೆ.
ಏ ಆ ಓಡ್ಬಾ.
ಇದೆಲ್ಲ ಬಂದು ಬೆಂಗಳೂರಲ್ಲೇ ಇದ್ದಾಗಲೇ ಯಾವತ್ತು ಗೊತ್ತಾ, ಸಾಟರ್ಡೆ ಸಾಟರ್ಡೆ ನಾವು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದ್ವಲ್ಲ, ದೇವರೆಲ್ಲ ಎತ್ತಾಕಿದ್ಮೇಲೆ ಮನೆ ಕ್ಲೀನಿಂಗು, ಬಾಲ್ಕನಿ ಕ್ಲೀನಿಂಗು ಸ್ವಲ್ಪ ಅಲ್ಲಿ ಇಲ್ಲಿ ಎತ್ತಿಟ್ಬಿಟ್ಟಿದ್ವಲ್ಲ, ಅದನ್ನೆಲ್ಲ ಎತ್ತಿ ಇರಿಸಿ ಇಡೋ ಅಷ್ಟು ನನ್ನ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ರು ಹಸ್ಬೆಂಡು.
ಆ ಸ್ಮೈಲ್.
ಆವಾಗ ತೆಗೆದಿರುವಂತಹ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಅಲ್ಲಿರು ಫೋಟೋ. ನಿಂತ್ಕೊ, ಇಲ್ಲಿ ನಿಂತ್ಕೊಪ್ಪ, ಅಲ್ಲಿ ಇಟ್ಕೋ.
ಸೊ ನೈಟು ಮನೆಗೆ ಹೋದ್ಮೇಲೆ ಯಾವುದೇ ರೀತಿಯ ವೀಡಿಯೋ ಮಾಡಲಿಲ್ಲ ನಾನು. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಮಲ್ಕೊಂಬಿಟ್ವಿ. ಮತ್ತು ಮಾರ್ನಿಂಗ್ ಎದ್ದಿರೋದು ಕೂಡ ಸೋಮವಾರ ಕೂಡ ರಜಾ ತೊಗೊಂಡಿದ್ರು ನನ್ನ ಹಸ್ಬೆಂಡು. ಸೊ ಹಾಗಾಗಿ ಡೈರೆಕ್ಟಾಗಿ ಮದುವೆಗೆ ಬಂದ್ವಿ. ಲೇಟಾಗಿ ಎದ್ವಿ, ಸ್ವಲ್ಪ ಲೇಟಾಗಿ ಎದ್ದು ರೆಡಿ ಆಗಿಬಿಟ್ಟು ಮನೇಲಿರೋದೆಲ್ಲ ಹಂಗೆ ಬಿಸಾಕ್ಬಿಟ್ಟು ಮೊದ್ಲಾಗಿ ಮದುವೆ ಮುಗಿಸ್ಕೊಂಡು ಮನೆಗೆ ಬಂದು ರೆಡಿ ಮಾಡ್ಕೊಳ್ಳೋಣ ಹೋಗುವಾಗ ಅಂತ ಹೇಳಿ ಬಂದುಬಿಟ್ವಿ. ಕರೆಕ್ಟಾಗಿ ತಾಳಿ ಕಟ್ಟೋ ಶಾಸ್ತ್ರಕ್ಕೆ ಬಂದ್ವಿ. ತಾಳಿ ಎಲ್ಲ ಮುಟ್ಟಿ ತಾಳಿ ಕಟ್ಟೋ ಶಾಸ್ತ್ರ ಮುಗಿಸ್ಕೊಂಡು ತಿಂಡಿ ತಿನ್ನಲೇ ಇಲ್ಲ ನಾವು. ಏಕೆಂದರೆ ತಾಳಿ ಕಟ್ಟಿ ಆದಮೇಲೆ ನಾವು ಹೋದಾಗ ಹತ್ತು ಗಂಟೆ ಆಗಿಬಿಟ್ಟಿತ್ತು. ತಿಂಡಿ ಏನು ಇನ್ನು ಹನ್ನೊಂದು ಗಂಟೆ ಹನ್ನೊಂದುವರೆಗೆಲ್ಲ ಊಟನೇ ಆಗುತ್ತೆ ಸರ್ ಅಂತ ಹೇಳಿದ್ರು. ಸರಿ ಬಿಡು, ಆಮೇಲೆ ಹನ್ನೊಂದುವರೆಗೆ ಊಟನೇ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ತಿಂಡಿ ಮಾಡಲೇ ಇಲ್ಲ.
ಸೊ ಮದುವೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಫೋಟೋ ತಗೊಂಡು ಬಂದವರು ಹೋದವ್ರನ್ನೆಲ್ಲ ಒಂದು ಸ್ವಲ್ಪ ಮಾತಾಡಿಸ್ಕೊಂಡಿದ್ವಿ. ಏನಕ್ಕೆ ಫೋಟೋ ತೆಗ್ದಿದ್ದೀನಿ ಅಂದರೆ, ನಾವು ಮದುವೆ ಆಗಿದ್ದಂತಹ ಚೌಟ್ರಿ ಇದು. ಹಾಗಾಗಿ ಅಲ್ಲೇ ಮದುವೆ ಮುಗಿಸ್ಕೊಂಡು ಅನಂತರ ಹರಿಬರಿ ಹರಿಬರಿ ಅಂದ್ಕೊಂಡು ಬಿಜಿಪುರಕ್ಕೆ ಬಂದ್ವಿ. ಅಂದರೆ ಮುಡುಕ್ತೆರೆಗೆ ಬಂದ್ವಿ. ಮುಡುಕ್ತೆರೆನಲ್ಲಿ ಬಟ್ಟಲು ಪೂಜೆ ಅಂತ ಮಾಡ್ತಾರೆ. ಬಟ್ಟಲು ಪೂಜೆಗೆ ಅಂತ ಹೇಳಿ ನಾವು ಕಾರಲ್ಲಿ ಬಂದ್ವಿ. ಆದರೆ ಕಾರಲ್ಲಿ ಬರೋ ಅಷ್ಟರಲ್ಲಿ ಎಲ್ಲ ಕೂಡ ಮುಗ್ದೋಗ್ಬಿಟ್ಟಿತ್ತು. ಈ ಫೋಟೋಸ್ ಎಲ್ಲ ಹೆಂಗೆ ಸಿಕ್ತು ಅಂತ ಹೇಳಿದ್ರೆ, ನನ್ನ ಕೋ ಸಿಸ್ಟರು ಹೋಗಿದ್ರು ಮೊದಲೇ. ಅವ್ರಿಗೆ ಮೊದಲೇ ನೀಟಾಗಿ ವೀಡಿಯೋ ಮಾಡ್ಕೊಳ್ಳಿ ನಂಗೆ ಬೇಕು ಅಂತ ಹೇಳಿದರೆ ವೀಡಿಯೋನಾದರೂ ಮಾಡಿರೋರು ಅವರು ನೀಟಾಗಿ. ಜಸ್ಟ್ ನಾರ್ಮಲಾಗಿ ಅವರೇನೋ ಒಂದಷ್ಟು ಫೋಟೋ ತೊಗೋತಾರೆ ಹಂಗೆ ತೊಗೊಂಡಿದ್ರು. ಅದನ್ನೇ ನನಗೆ ಕಳಿಸ್ಕೊಟ್ರು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯ್ತಂತೆ, ಒಂದು ಇಪ್ಪತ್ತೈದು ಜನ ನಿಲ್ಸಿದ್ವಿ, ನೀನು ಬಂದಿದ್ದರೆ ನೀಟಾಗಿ ಫೋಟೋ ತೊಗೋತಾ ಇದ್ದೆ, ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತ ಹೇಳಿದ್ರು. ತುಂಬ ಮಿಸ್ ಮಾಡಿಕೊಂಡೆ. ನನಗೆ ಮಿಸ್ ಮಾಡ್ಕೊಂಡಿದ್ದಕ್ಕೆ ಹೆಚ್ಚಾಗಿ ಬೇಜಾರಾಗಿದ್ದೇನು ಅಂದರೆ, ಆ ಮುಡುಕುತೊರೆ ಧೂಪ ಹಾಕ್ತೀವಲ್ಲ ಆ ಪ್ಲೇಸಲ್ಲಿ ಫುಲ್ಲು ನಮಗೆ ಜಾಮ್ ಆಗಿದ್ದು ಕಂಪ್ಲೀಟಾಗಿ. ಆ ಜಾಮ್ ಆಗಿ ಅಲ್ಲಿಂದ ಹಿಡ್ದು ಮನೆ ಇವರು ಕಳಸ ಇಟ್ಟಿದ್ರಲ್ವ ಅಲ್ಲಿಗೆ ಒಂದು ಹೊಲ ಇದೆ, ಒಂದು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀನಿ. ಅಷ್ಟರಲ್ಲಿ ಕಳಸ ಎತ್ಕೊಂಡು ಅವರೆಲ್ಲ ರಿಟರ್ನ್ ಆಗ್ತಾಯಿದ್ರು. ನನಗೆ ನೋಡಿ ಹೆಂಗಿತ್ತು ಅದು ಟ್ರಾಫಿಕ್ಕು ಅಂತಂದರೆ ನೋಡಿ ಹಿಂಗಿತ್ತು, ಕಾರೇ ಮೂವ್ ಆಗ್ತಿರ್ಲಿಲ್ಲ. ನನ್ನ ಅಲ್ಲಿಂದ ಇಳಿಸ್ಬಿಟ್ರು. ನಾನು ನಡ್ಕೊಂಡು ಮಗುನೂ ಎತ್ಕೊಂಡು ಒಂದು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದಕ್ಕೂ ನನಗೆ ಪೂಜೆ ಸಿಗಲಿಲ್ವಲ್ಲ ಅಂತ ಬೇಜಾರಾಗೋಯಿತು. ಮತ್ತೆ ರಿಟರ್ನ್ ಬಂದು ಅಲ್ಲಿ ದೇವರು ಪಾರ್ವತಿ ಪರಮೇಶ್ವರನಿಗೆ, ಭ್ರಮರಾಂಬಿಕಾ ಮಲ್ಲಿಕಾರ್ಜುನನಿಗೆ ಅಲ್ಲೇ ನಿಂತ್ಕೊಂಡು ಬೆಟ್ಟಕ್ಕೆ ಕೈ ಮುಗಿದ್ಕೊಂಡು ಅಲ್ಲಿಂದ ರಿಟರ್ನು ಸರಿ ನಾವು ಬಿಜಿಪುರಕ್ಕೆ ಬರ್ತೀವಿ, ದೊಡ್ಡಪುರಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬಿಜಿಪುರಕ್ಕೆ ಬಂದ್ವಿ ನಮ್ಮ ಅತ್ತೆ ಜೊತೆಗೆ, ಚಿಕ್ಕತ್ತೆ ಜೊತೆಗೆ. ಸೊ ಅವ್ರುಗಳೆಲ್ಲ ದೊಡ್ಡಪುರಕ್ಕೆ ಹೋದರು, ಕೆಲವರು ಅವ್ರ ಊರಿಗೆ ಹೋದರು, ಎಲ್ಲರೂ ಸೇರಿದರು, ನೆಂಟರುಗಳೆಲ್ಲ ಒಟ್ಟಿಗೆ ಸೇರಿದರು, ಅವ್ರವ್ರ ಊರಿಗೆ ಅವ್ರು ಹೋದರು. ಆಮೇಲೆ ನಾವು ಬಿಜಿಪುರಕ್ಕೆ ಹೋದ್ವಿ. ಬಿಜಿಪುರದಲ್ಲಿ ನನ್ನ ಮಗನಿಗೋಸ್ಕರ ನಮ್ಮ ಚಿಕ್ಕತ್ತೆ ಹರ್ಸ್ಕೊಂಡಿದ್ರು. ನಮಗಿನ್ನೂ ರಾಗು ಹುಟ್ಟಿರ್ಲಿಲ್ವಲ್ಲ ಆವಾಗ, ಅವನ ಕೈ ತುಂಬ ಕಾಸು ಹಾಕಿಸ್ತೀವಿ ಹುಂಡಿಗೆ ಅಂತ ಹೇಳಿ ಹರ್ಸ್ಕೊಂಡಿದ್ರಂತೆ. ಅದಕ್ಕೆ ಬ ಬರೋದು ಬಂದಿದ್ದೀರಾ, ಮಂಟೇಸ್ವಾಮಿ ದೇವಸ್ಥಾನ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಕಾಸು ಹಾಕಿಸ್ಬಿಟ್ಟು ಬರೋಣ ಬನ್ನಿ ಅಂತ ಕರೆದ್ರು. ಸರಿ ಆಯಿತು ಅಂತ ಹೇಳಿ ಹೋದ್ವಿ. ಅವ್ನ ಕೈ ತುಂಬ ಕಾಯಸನ್ನ ಹಾಕ್ಸೋಕ್ಕೆ ಆಗ್ತಾಯಿಲ್ಲ, ಅಲ್ಲಿ ಒಂದೊಂದಾಗಿ ಒಂದೊಂದಾಗಿ ಆಗ್ತಾ ಇದ್ದಾನೆ ಅವನು. ಅವ್ರ ಕೈ ಎತ್ಕೊಂಡು ಎತ್ಕೊಂಡು ಅಷ್ಟು ಹಾಕ್ಸಿದ್ರೆ ಮತ್ತೆ ಎಲ್ಲ ಕೆಳಗಡೆ ಚೆಲ್ಬಿಡೋನು. ಪಾಪ ಅಷ್ಟು ಪೇಷನ್ಸಿಂದ ಅವರು ಒಂದು ಅರ್ಧ ಗಂಟೆವರೆಗೂ ಹಾಕ್ಸಿದ್ದಾರೆ ಅವನ ಕೈಯಲ್ಲಿ ಕಾಸನ್ನ. ನಮಗೆ ನಿಜವಾಗ್ಲೂ ಒಂದೊಂದು ಏಟು ಕೊಟ್ಬಿಡ್ತಿದ್ವೇನೋ, ಅಷ್ಟು ಪೇಷನ್ಸ್ ಇಲ್ಲ ಹಿರಿಯರಿಗೆ, ಹಿಂದ್ಲವ್ರಿಗೆ ನೋಡಿ ಅಷ್ಟು ಪೇಷನ್ಸಿಂದ ಅಷ್ಟನ್ನು ಹಾಕಿಸಿ ಅವರು ಕಾಸನ್ನು. ಆಮೇಲೆ ಅಲ್ಲೆಲ್ಲ ಪ್ರಸಾದ ತಗೊಂಡು, ತೀರ್ಥ ತಗೊಂಡು, ತೀರ್ಥ ಪ್ರಸಾದಗಳನ್ನೆಲ್ಲ ತಗೊಂಡು ಆನಂತರ ನಮ್ಮ ಮನೆಗೆ ಬಂದ್ವಿ. ಮನೇಲಿ ಮೇಕೆ ಎಲ್ಲ ಇತ್ತು. ಮೇಕೆ ಕುರಿಮರಿ ಜೊತೆಗೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೀ ಇಟ್ಟಿದ್ರು, ಟೀ ಕುಡ್ಕೊಂಡು ಸಂಡಿಗೆ ಎಲ್ಲ ಕೊಟ್ಟರು. ಸಂಡಿಗೆ ನಮಗೆ ಹಪ್ಪಳ ಬೇಕಿತ್ತು, ಬಟ್ ಮೊದಲೇ ಹೇಳಬಾರ್ದ ನೀವು, ನಾನು ತರಿಸಿಟ್ಟಿರ್ತಿದ್ದೆ ಅಂತ ನಾವು ಇನ್ನೊಬ್ರು ಚಿಕ್ಕತ್ತೆ ಹೇಳಿದ್ರು. ಸರಿ ಇನ್ನೊಂದು ಸತಿ ಬರ್ತೀವಲ್ಲ ಆವಾಗ ತೆಗ್ದಿಟ್ಟಿರಿ, ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು ಸಂಡಿಗೆ ಇತ್ತು, ಸಂಡಿಗೆ ಅಕ್ಕಿ ಹಪ್ಪಳ ಇತ್ತು, ಅದೆಲ್ಲ ಕೊಟ್ಟರು. ಅದನ್ನೆಲ್ಲ ತಗೊಂಡು ನಾವು ರಿಟನ್ನು ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ. ಯಾಕೆಂದರೆ ಅಲ್ಲಿಂದ ನಮ್ಮ ಅಪ್ಪ ಅಮ್ಮ ಫುಲ್ಲು ಬಿದ್ದೋಗ್ಬಿಟ್ಟಿದ್ರು. ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ಬಂದು ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲಿಗೆ ಅಂತ ಹೇಳಿ. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಹೋಗ್ಬೇಕಿತ್ತು. ಬಟ್ ದುರಾದೃಷ್ಟವತ್ ನಮ್ಗೆ ಇಲ್ಲೇ ಟೈಮು ಎರಡೂವರೆ ಅಷ್ಟು ಆಗೋಯ್ತು. ಇನ್ನು ಪಾಪ ಅವರು ಹೊರ್ಟೋಗ್ತಾರೆ ಡಾಕ್ಟ್ರು ಅಂತ ಹೇಳಿ ನಮ್ಮ ಅಪ್ಪನ ಹೆಂಗೋ ಗಾಡಿ ಓಡಿಸ್ಕೊಂಡು ಹೋಗಿ ಕುದೇರಲ್ಲಿ ಅವರು ಸ್ವಲ್ಪ ಡ್ರಿಪ್ ಹಾಕ್ಸಿದ್ರಂತೆ. ನಮ್ಮ ಅಮ್ಮನಿಗೂ ಕಫ ಆಗಿಬಿಟ್ಟಿದೆ ಅಂತ ಹೇಳಿ ಅವರು ಟ್ರೀಟ್ಮೆಂಟ್ ತೊಗೊಂಡಿದ್ರು ಆಲ್ರೆಡಿ. ಇನ್ನೇನು ಮಾಡೋದು ಅಂತ ಹೇಳಿ ಇಲ್ಲಿ ಮಕ್ಕಳುಗಳು ಬಿಡದೆ ಬಿಡ್ತಾನೇ ಇಲ್ಲ. ಮಕ್ಕಳುಗಳು ಆಟ ಆಡೋರು ಇಬ್ಬರು ಕೂಡ. ನನ್ನ ಮಗಳು, ನನ್ನ ಊರ್ಗಿತ್ತಿ ಮಗಳು ಮತ್ತು ನನ್ನ ಮಗಳು ಎಲ್ಲ ಸೇರಿಕೊಂಡು ಮೇಕೆ ಮರಿ ಇಟ್ಕೊಂಡು ಫುಲ್ಲು ಖುಷಿ ಪಟ್ಕೊಂಡು ಆಟ ಆಡ್ತಿದ್ರು. ನಾವು ಯಾಕೆ ಅವ್ರ ಖುಷಿಗೆ ಬೇಜಾರು ಮಾಡೋದು ಅಂತ ಹೇಳಿ ಸುಮ್ಮನೆ ಇದ್ವಿ. ನಾವು ಜಾಸ್ತಿ ಟೈಮ್ ಅಲ್ಲೂ ಏನಿರಲಿಲ್ಲ, ಒಂದು ಅರ್ಧ ಗಂಟೆ ಇದ್ದಿದ್ದು ಹೆಚ್ಚು. ಮತ್ತು ಅಲ್ಲಿಂದ ಹೊರಟು ಇವ್ರನ್ನ ಕುಂತೂರು ಹತ್ರ ಸ್ವಲ್ಪ ಡ್ರಾಪ್ ಮಾಡಿ ಆಮೇಲೆ ನಾವು ನಮ್ಮ ಮನೆಗೆ ಹೋದ್ವಿ. ಹೋಗೋ ಅಷ್ಟರಲ್ಲಿ ಟೈಮೇ ಆಗಿಬಿಟ್ಟಿತ್ತು. ಆಮೇಲೆ ಫೋನ್ ಮಾಡಿದ್ವಿ ಮುಡಿ ಮಾಡಿಸೋಣ ಅಂತ ಹೇಳಿ. ಅವರು ಹೇಳಿದ್ರು ಸಂಜೆ ಟೈಮು ಮುಡಿ ಮಾಡಿಸ್ತಾರಾ, ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬರಬೇಕಲ್ವ, ಅದು ಅಲ್ಲದೆ ನಾವು ದೇವಸ್ಥಾನದಿಂದ ಬಂದುಬಿಟ್ವಿ, ಅದು ಅಲ್ಲಿಂದನೂ ಹೊರಗಡೆನೂ ಬಂದುಬಿಟ್ಟೆ ನಾನು, ಬೇಕಾದರೆ ನಾಳೆ ಇರಿ ಮಾಡಿಕೊಡ್ತೀನಿ ಅಂದರು. ಬಟ್ ಇವ್ರಿಗೆ ಇವರು ಶುಕ್ರವಾರ ಹೋಮ ಅಂತ ರಜೆ ಹಾಕಿದ್ದು. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಫೋರ್ ಡೇಸ್ ಆಗೋಗಿತ್ತು. ಅಯ್ಯಪ್ಪ ನಾನಂತೂ ಇನ್ನು ರಜೆ ಹಾಕೋದಕ್ಕಾಗಲ್ಲ ಲತಾ, ನೀನು ಇಲ್ಲೇ ಇದ್ಬಿಟ್ಟು ಮುಡಿ ಮಾಡಿಸ್ಕೊಂಡು ಬರೋವಂತೆ ಅಂತ ಹೇಳಿದ್ರು. ಸೊ ನಾನು ಹೆಗ್ವಾಡಿನಲ್ಲೇ ಉಳ್ಕೊಂಡೆ. ನನ್ನ ಹಸ್ಬೆಂಡು ಬೆಂಗಳೂರಿಗೆ ಹೊರಟರು. ಅದು ನೈಟೇ ಹೊರಟ್ಬಿಟ್ರು. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಆದರೆ ಅರ್ಲಿ ಮಾರ್ನಿಂಗ್ ಹೋಗೋದಕ್ಕೆ ನಿದ್ರೆ ನಿದ್ರೆ ಮಾಡ್ದೇ ನಿದ್ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು ಎದ್ದೇಳಬೇಕು ಅಂತ ನೈಟ್ ಪೂರ ನಿದ್ದೆ ಮಾಡಲ್ಲ. ಆಮೇಲೆ ಬಸ್ಸಲ್ಲೂ ಸೀಟ್ ಸಿಗೋದಿಲ್ಲ, ನಿಂತ್ಕೊಂಡು ಹೋಗಬೇಕು. ಆಮೇಲೆ ಅಲ್ಲಿಂದ ಹೋಗಿ ಆಫೀಸಲ್ಲಿ ವರ್ಕ್ ಮಾಡಲ್ಲ ಅಂತ ಹೇಳಿ ಸಂಜೆ ಆರು ಗಂಟೆ ಆದರೂ ಸರಿ ನನ್ನ ಸಂತೆ ಮರಳಿಗೆ ಬಿಟ್ಕೊಟ್ಬಿಡು ಅಂತ ಹೇಳಿ ಬಿಟ್ಕೊಟ್ರು, ಬಿಡಿಸ್ಕೊಂಬಿಟ್ರು. ಆಮೇಲೆ ಹೋಗಿ ಸಂತೆ ಮರಳಿಗೆ ಬಿಟ್ಟು ಬಂದೆ. ಕೊಳ್ಳೇಗಾಲದ ಬಿಡುವಾಗಲೇ ಪಾಪ ಅವರು ಏಳು ಗಂಟೆ ಆಗಿತ್ತು. ಅವರು ರೀಚ್ ಆಗೋಷ್ಟರಲ್ಲಿ, ಬೆಂಗಳೂರು ಉತ್ತರಹಳ್ಳಿಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟಾಗಿತ್ತು. ಬಟ್ ಬೆಳಗ್ಗೆವರೆಗೂ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಆಮೇಲೆ ಅವ್ರ ಆಫೀಸ್ಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಹೊರಟರು. ಇಲ್ಲಿ ಮಕ್ಕಳೆಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದನ್ನು ಬೆಂಗಳೂರಿಂದ ತಂದಿದ್ದೆ. ಸ್ವಲ್ಪ ಏಟಾಗಿತ್ತು. ನಮ್ಮ ಹರ್ಷಿತಾ, ನಮ್ಮ ಕೀರ್ತಿ ಎಲ್ಲರೂ ತುಂಬ ಟೇಪ್ ಹೊಡೆದ್ರು. ಏನು ಟೇಪ್ ಹೊಡೆದ್ರೂ ಕೂಡ ಅದಷ್ಟು ನಿಂತ್ಕೊಳ್ಳಿಲ್ಲ. ಆಮೇಲೆ ನಾನು ಒಂದು ಸ್ವಲ್ಪ ಟೇಪೆಲ್ಲ ಪ್ಯಾಚ್ ಮಾಡಿದೆ, ಹಂಗೂ ಸ್ವಲ್ಪ ಸ್ವಲ್ಪ ನೀರು ಹೋಗ್ತಾ ಇತ್ತು. ಬಟ್ ಹಳ್ಳಿ ಸೈಡ್ ಅಲ್ವಾ, ಆರಾಮಾಗಿ ನೀರು ಹೋದ್ರೂ ಅಲ್ಲಿ ಹೋಗೋದಕ್ಕೆ ಜಾಗ ಇದೆ ಅಂತ ಹೇಳಿ ಬಕೆಟಲ್ಲಿ ತುಂಬಿ ತುಂಬಿ ಮಕ್ಕಳು, ನನ್ನ ಮಗ ಮತ್ತು ಪುಟ್ಟಿ ಇಬ್ಬರು ಆಟ ಆಡ್ತಿದ್ರು. ಆಮೇಲೆ ಹೋಗ್ತಾ ಹೋಗ್ತಾ ಹರ್ಷಿತಾ, ಕೀರ್ತಿ ಎಲ್ಲರೂ ಬಕೆಟ್ ಬಕೆಟಲ್ಲಿ ಎರ್ಚ್ಕೊಂಡು, ಜಗ್ಗಲ್ಲಿ ಎರ್ಚ್ಕೊಂಡು, ಆಮೇಲೆ ಪೈಪೆಲ್ಲ ತೊಗೊಂಡು ಬಂದು ಆಟ ಆಡೋಕ್ಕೆ ಶುರು ಮಾಡಿದ್ರು. ನೀವೇ ನೋಡಿ ಎಂಜಾಯ್ ಮಾಡಿ.
ಯಾವ ಚಿಕ್ಕ ಹುಡುಗ ಯಾತಕ್ಕೆ? ಏನೋ ನೀರು ನೀರು ಅಂತ ಆಸೆ ಪಡ್ತಿತ್ತು, ಸುಮ್ಮನೆ ಆಡ್ಲಿ ಅಲ್ವಾ? ಅಲ್ಲ ಬೆಂಗಳೂರು ನಮ್ಗೆ ಈಗ ಇದು ಗೊತ್ತಿಲ್ಲ ಅಂತಂದ್ರೆ ನೀನು ಆಡು, ಸುಮ್ಮನೆ ಕೂತ್ಕೋ, ಅವಳು ಆಟ ಆಡಿ ಫಸ್ಟು.
ಒಂದ್ ಕೆಲಸ ಮಾಡು ಲತಾ, ಅರ್ಧ ಟ್ಯಾಂಕ್ ತುಂಬಿಸ್ಬಿಟ್ಟು ಮೇಲ್ಗಡೆ ಟ್ಯಾಂಕ್.
ಹಾ.
ಸರಿ ಬಾ, ಸರಿ ಸರಿ ಬಾ.
ಬಾ ನಿಂಗೆ ಬೇರೆ
ಒಂದ್ರಲ್ಲ.
ಇನ್ನೊಂದು ಟಬ್ಗೆ ತುಂಬ ಮಡ್ಗು ಕುಣಿದೆ ತಗವ.
ತಬ್ಲಿಯ.
ಇನ್ನೇನ ಮತ್ತೆ ಸುಮ್ಮನೆ ನಿಮಿಷ ಕೊಡ್ತಾನ ಅವಳಗ.
ತಬ್ಲ ಕುಡ್ಸ್ಬಿಡು ಇವನ್ನ.
ಹಾಂ,
ಇಲ್ಲ ಅಲ್ಲಿ.
ಅಲ್ಲಿ ನೋಡಿ ಚೆನ್ನಾಗಿ ಆಟಾಡ್ತಾಳ.
ಆ ಕಡೆ ಇದಾವ. ಏ ಆ ಕಡೆಯಿಂದ, ಹಿಂದ್ಗಡೆಯಿಂದ ಹಾಕು, ಹಿಂದ್ಗಡೆಯಿಂದ ಹಾಕು. ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಮಾಡು.
ಮೈ ಕೂತ.
ಅಲ್ಲಿ ಕೂತ್ಕೊಂಡು ನೀನು ಕೂತ್ಕೊಂಡು ಆಡೋದು ಸತ
ಹ್ಮ್.
ಇಲ್ಲಿಗೆ ಆಡ್ಸ್ಬಿಟ್ಟಾತಲ್ಲ ಕ್ಯಾಂಬಕ್ಕಿಗೆ.
ತಾತನ್ ಕರಿ ಹೋಗು.
ಹೂವು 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 ಹೆಂಗ ಆಡ್ತಾಳ ನೋಡು.
ರಾಘು ಹೊಡೆದೈತೆ, ರಾಘು ಹೊಡೆದೈತೆ ಸುಮ್ಮನಿರಪ್ಪ.
ಮತ್ತೆ
ಎತ್ತ ಹತ್ತು ಇದು ಕಾಂಪೌಂಡಿಂದ ಆಚೆ ಸುಮ್ಮನೆ ಬರೀ ಅವತಾರ ಆಡ್ತಾನ ಅವ.
ಸುಮ್ಮನೆ ರಾಘು ಮಾಡಿದ್ರೆ.
ಅರ್ಧ ನೀರು ಅದನ್ನೇ ಖಾಲಿ ಆಗ್ಬಿಡುತ್ತ. ಅದು ಊದಾಗಿಲ್ಲ ಚೊಟ್ಟುತ್ತ ಸುಮ್ಮನೆ.
ಅಯ್ಯಯ್ಯೋ ಅಯ್ಯ ಸುಮ್ಮನೆ ತಕ್ಕ
ಓ ಹೊಡ್ಕಂಡ.
ಇದಕ್ಕೆ ದುಡ್ಡು ಕೊಡೋದು ಸರಿಯಪ್ಪ.
ಹಾಂ
ಅವನಿಗೆ ಇಡಲ್ಲ ಅದು, ಇಡಲ್ಲ ಅವನ್ಗ.
ಸುಮ್ಗಿರು.
ಕೂತ್ಕೊಳಕ್ಕಾಗಲ್ಲ.
ಜಂಪ್ ಮಾಡಿ ನಿಂತ್ಕೋ ನಿಂತ್ಕೋ ನಿಂತೆ ನಿಂತ್ಕೋ, ಜಂಪ್ ಜಂಪ್ ಜಂಪ್.
ಏ ಅದು ಬಿಡಬಾ, ರಾಘು ಅಲ್ಲೆಲ್ಲ ಮುಟ್ಬೇಡ.
ಕೂತ್ಕೊಳ್ಳ, ಏಯ್ ಕೂತ್ಕೊಳ್ಳ. ಆಯ್ತಾ ಕಣ ರಾಘು, ಕೀರ್ತಿ ಆಯ್ತಾ ಕಣ್ ಕೂತ್ಕ.
ಕೂತ್ಕೊಳಕ್ಕಾಗಲ್ಲ.
ಬಿಡಿ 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 ನೋಡು.
ಆಗಲ್ಲ
ಅಲ್ಲಿ ಹೋದ್ರೆ
ನೋಡು ಕೂತ್ಕೊಂಡು ಆತ ಅಂತ ತಣ್ಣಗಾಯ್ತಾ ಕ್ಯಾನ ಕೂತ್ಕ ಬೇರೆ ಕಡೆ ತಣ್ಣಗಾಯ್ತಾ
ಏನಿಲ್ಲ ಬಂಡಗಳ ನಿಂದು ಇನ್ನೊಂದು
ಹಾ.
ಹಂಗೆ ಅಜ್ಜಾಗ್ತಾಳ ಕೂತ್ಕ
ಕೊಡ್ಸೋಂಬಿಡು. ಬಾ, ನೀನ್ ಇಲ್ಲಿ ಬರ್ತೀಯಾ? ಬಾ, ಆಯ್ತು, ಕೂತ್ಕೋ. ಬರಕ್ ಬಂದಿಲ್ಲಿ.
ಇವಳು ಕರೆಕ್ಟ್.
ಬಡಿ ಬಡಬೇಕು.
ಬಡ ಹಿಂಗೆ.
ಏ ಸುಮ್ಮನೆ ಹೊಡೆದೈತೆ, ಕಿತ್ತೈತದ ರಾಘು ನೋಡ.
ಹಿಂಗ್ ಮಾಡಿ ಹಿಂಗ್ ಹಿಂಗ್ ಮಾಡಿ ಹಿಂಗೆ.
ಬಿಡಿ ಬಡಿ ಹಿಂಗ.
ಒಳಗಡೆ ಹಿಂಗ್ ಮಾಡಿ, ಇಲ್ಲಿ ಹಿಂಗ್ ಹಿಂಗ್ ಮಾಡು ಹಿಂಗೆ.
ಹಂಗ್ ಬಿಡಿ.
ನೋಡು ತೀಟೆ
ಎರಡು ಬೇಕು ಅವ್ನ್ಗೆ.
ಏಯ್
ಕೈ ಫುಲ್ ಬಿಡ.
ನೋಡ್ದಾ ಸುಮಾರಾಗ ಆಯ್ತು.
ಆ ತಡಿ.
ಅಲ್ಲಿ ನೋಡಲ್ಲಿ ಅವಳ ಅವಳು ನೋಡಿ.
ಚಾರ್ವಿ ಚಾರ್ವಿ, ಏ ಚಾರ್ವಿ, ಅಣ್ಣನ ನೀರು ನೀರು ನೀರು.
ಅಜ್ಜಿ, ಅವಳದಕ್ಕೆ ತಂದಾಕು ಇನ್ನೊಂದ್ ಸ್ವಲ್ಪನ ನೀರ್ನ. ಏಯ್!
ಹಿಂಗೆ ಹಿಂಗೆ
ನೋಡಿಲಿ
ಹಿಂಗೆ.
ಕಣ್ಣಾಗ ಬಿದ್ರ ನೋಯ್ತದ ಜೋರಾಗಿ.
ಏಯ್ ರಾಘು ಸುಮ್ನಿರು, ಅಣ್ಣಂಗೆ ಆಯಾಗೈತೆ ಕಣ್ಣು.
ಇಲ್ಲಿ ಹಿಂಗ್ ಹಿಡ್ಕೊಂಡು ಹಿಂಗ್ ಗೆಡ್ಸ್ಕೊಳಕ್ ಹೋಗಲ್ಲ, ಅದು ನೋಯ್ತ ನಂಗ.
ನನ್ನ ತಾಪಾಟೆ ಉದ್ಕಣದ.
ಇವಳ
ಇನ್ನು ಎಷ್ಟು ದೈಪುನ ಎಲ್ಲ ಹೋಯ್ತಾ.
ಅಡಿಲ್ಲ
ನಿಂಗ್ ಸಾವಾಗತ್ತಿತ್ತು ಅಂದೆ.
ನೀರಲ್ಲಿ ಹಾಕಿದ್ರೇನಾ ಪೈಪಲ್ಲಿ ಎರ್ಚ್ಕೊಂಡು
ಕರಿಬೇಡ.
ಹಾಂ
ಎರ್ಚು ಎರ್ಚು ನೀರ್ ಎರ್ಚು.
ಅವ್ವ ಗಿಂತಡಕ.
ನೀನು ಎರ್ಚು, ನೀನು ಎರ್ಚು, ಎರ್ಚು ನೀನು ಎರ್ಚು. ಓ ನೀನು ಎರ್ಚು ಹೋಗ. ಏಯ್ ಇಲ್ಲ ನೋಡು, ತಗೋ ನಿಂಗೆ ಎರ್ಚು ಹಂಗೆ. ಎರ್ಚು ನೀನು.
ಧ್ಯಾನ ಯೋಚನೆ ಮಾಡ್ತಾ ಕೂತಿದ್ದಾಳು.
ಎರ್ಚು.
ಏ
ಜಾಸ್ತಿ ಹುಳ
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ಮಾವಳಿಗೆ ಓಂ. ಕಣ್ಗೆ ಸೀತಾ ನೋಡ್ದೆ ನೋಡ್ದೆ ಈಗ ಗೊತ್ತಾಯ್ತು.
ನೀರ್ನ.
ಹಾ ಬಾ ಆಟಡ ಯಾವ್ದ್ರಲ್ಲಿ ಇರುತ್ತೈ?
ಕೂತ್ಕ ಇಲ್ಲಿ. ನಿಂಗೂ ಬೇಕಾ? ಇಲ್ಲ, ನಿಂಗೆ ಇಲ್ಲ.
ನಾನು
ಅಣ್ಣ ಕೊಡಲ್ಲ, ಬೇಡ ಬೇಡ.
ನಿಂಗಿಲ್ಲ.
ಕೊಡಲ್ಲ.
ಇಲ್ಲ ಕೂತ್ಕೋ, ನೀನು ಕೂತ್ಕೋ.
ಅಣ್ಣನ ಮೇಲೆ ಕೂತ್ಕ, ಅಲ್ಲಿ ಕೂತ್ಕ.
ಅವನ್ ಕೇಳೋ, ಕೀರ್ತಿ ಕೇಳೋ, ಕೀರ್ತಿ ಕೇಳೋ, ಕೀರ್ತಿನ.
ಕೀರ್ತಿ ಕೇಳು.
ನಂಗೆ ನಂಗೆ ಇದ್ರೆ
ಕೊಡಲ್ಲ ಕೊಡಲ್ಲ.
ಏ ಚರ್ವಿ, ನಿಂತ್ಕೊಳ್ಳೋ, ಅಣ್ಣ ಕೊಡೋನು.
ಕೊಡಲ್ಲ
ಕೀರ್ತಿ ಎದ್ದೋಳೋನು, ಕೀರ್ತಿ ಎದ್ದೋನು, ಎದ್ದು ಗಿದ್ದೋನಲ್ಲ ನಡ್ತಳ್ಳೆ ಪುತ್ತಳ ಬೇಕಾರ
ಕೊಡಲ್ಲ ಕೊಡಲ್ಲ.
ಎದ್ದಲ್ಲ ಎದ್ದಲ್ಲ.
ಎದಲ್ಲ ಎದಲ್ಲ. ಏ ಪಾಪು,
ಕೂತ್ಕ ತೊಡ ಮೇಲೆ, ಅವ್ನ ತೊಡ ಮೇಲೆ ಕೂತ್ಕ.
ಅಲ್ಲಿ ಎಸ್ ಸರಾಗ
ಅಲ್ಲಿ ಕೂತ್ಕ, ಅಲ್ಲಿ ಅವ್ನ ತೊಡ ಮೇಲೆ ಕೂತ್ಕ, ಕೀರ್ತಿ ತೊಡ ಮೇಲೆ.
ನಾನು ಕೊಡಲ್ಲ ಕೊಡಲ್ಲ ಕೊಡ ನಾನು ಕೊಡಲ್ಲ ಕೊಡಲ್ಲ.
ಕೊಡಲ್ಲ ಅವರು.
ಸರಾಗ್ವಾ ಆಡ್ಲಿ ಬಿಡು ಅವ್ರಿ.
ಬಾಯ್.
ಸುಮ್ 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 ಕೊಡು. ಹ್ಞೂ ಕೂತ್ಕಾಲ್ ಒಳಗ, ಕೂತ್ಕಾಲ್ ಒಳಗ,
ನೀರ್ ಬೇಕಲ್ಲ ಮಗ, ನೀರ್ ತಂದು ಹಾಕ್ತೀನಿ.
ತಲೆಗೇರ್ಸ್ಬೇಡ, ಸುಮ್ ಕುಡ್ ಸಮಯ ನೋಡು. ಹ್ಞೂ
ಕೂತು ನೀರ್ ತಂದು ಹಾಕ್ತೀನಿ, ಕೂತ್ಕ
ಬೇಕು, ನೀರು ಬೇಕು ಅಂತ
ಹ್ಞೂ
ಅವನಿಗೆ ನೀರು ಬೇಗ
ಹಿಂದಕ್ಕೆ ಬಿದ್ಕೊಬಿಟ್ಟಳು ರುಬ್ಬಂತ ಹಿಂದಕ್ಕ.
ಅಯ್ಯೋ ಆಗಲ್ಲ.
ಹಾಗೆಲ್ಲ ಮಂಡಿ ಹಿಡ್ಕೊತಾರೆ.
ಹ್ಞೂ ಹಂಗೆ ಕುಣ್ಸು ಸುಮ್ಮನೆ ನಾವು ಹಂಗಿನ್ಸು.
ಆಟ
ಏ ರಾಘು ಕೊಂಡ್ ಹಾಕ್ಬಿಟ್ಟೆ ಸುಮ್ಮನೆಪ್ಪ ಅವನ್ಗ.
ಮೊದ್ಲೇ ಕಣ್ಣು ಗಂಜಿ ಚಿಕ್ಕದ.
ಇರು, ಏ ಇಷ್ಟೆಲ್ಲ ಆಟ ಆಡೋದು.
ಅಲ್ಲ
ನಿಂಗೆ ಆಗಲ್ಲ ಅದು. ಕನ್ನಡಲ್ಲಿ ಅದಾದ್ರೆ ಸರಿ ಅವಳಗ. ರಾಘು ಸರಿ ಕಡ ಮಾಡ್ದ ಮಾಡ್ದ ರಾಘು ಸರಿಯಾಗಿ ಆಡ್ಸೈತೆ ನನ್ಗ ಇವತ್ತ. ಅಯ್ಯೋ ಶಿವನೇ, ಕಣ್ಣು ಕಣ್ಣು ಕೆರ್ಚ್ಬಿಟ್ಟವೆ. ಹಾ, ಅವನ್ ಕಣ್ಗ ಹಾಕು ಹಾಕು ಹಾಕು.
ಏ ಸಾಕುಲ.
ಯಾತು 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 ಯಾತು.
ಏ ಸಾಕು.
ಸಾಕು ಕುಡ್ಕತ್ತ ಬಾಯಿ ಗೊತ್ತಿಲ್ಲ.
ಏ ಕಪಾಲ ಬೇಕು ಹಂಗೆ ಹೊಡಿತ. ಮೆತ್ಕ ಮೆತ್ಕ ಮೆತ್ಕಪ್ಪ, ತಲೆಗಾಕ್ಬಾರ್ದು.
ತಲೆ ಬೇಡ ತಲೆ ಬೇಡ, ಸಾಕು ಬಿಡಪ್ಪ. ಕೀರ್ತಿಗೆ ಕೀರ್ತಿಗ
ಕೀರ್ತಿ ಕೆರ್ಚೊಂದ್ ಬಿಡಿಯಾಕ ಅವ ಕಣ್ ಕೆರ್ಚ್ಬಿಟ್ಟನ.
ಸಾಕು ಸಾಕು ಸಾಕು.
ನಾನು ಅಮ್ಮನಿಗೆ ಹೇಳ್ದೆ ಹಾಕಕ್ಕೆ. ಅದು ಕೊಡಿದಿ ಜಗ್ಗ.
ಆಯ್ ಕನ್ನಡ ಅಮ್ಮ, ನಾನು ಹೊಂಟಿಸ್ತಿ ಪುನಃ ಸುರಿತಾ ಅದ. ಇನ್ನೊಂದು ಬೇರೆ ತಗೋ ಹೋಗಿ ಜಗ್ಗ, ಚಿಕ್ಕ ಜಗ್ಗ. ಅಯ್ಯೋ ಕಿವಿಗೆ ಆಗ್ತಾ ಹೋಗಿ ಹೋಗಿ.
ನೀರು ಮೈ ತೊಳೆದಾರೆ ಹೇಳಿದ್ರು.
ಇಲ್ಲ.
ಮೈ ನೀರು ಬಿಸಿಲು ಮೈ ತಗೊಂಡು ಬಟ್ಟೆ ಬಿಟ್ಟಿದ್ರು.
ಹಂಗ ಅವ ಯಾರು ಇರ್ತಾರ, ಅವಳಿಗೆ ಅಭಿಷೇಕ ಮಾಡ್ಕೊತಾಳ.
ಸುಂದಿರ್ ರಾಘು, ಏಟ್ ಹೊಡತೀನಿ ರಾಘು ಈಗ ನಿಂಗ.
ಸೊ ಫೈನಲಿ ಇಷ್ಟೆಲ್ಲ ಆಟ ಆಡಾದ್ಮೇಲೆ ಆಮೇಲೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಹೇಳ್ಬಿಟ್ಟು ನಾನು ಹಸ್ಬೆಂಡ್ ಕರ್ಕೊಂಡು ಮಕ್ಕಳನ್ನೆಲ್ಲ ಮನೆಯಲ್ಲೇ ಬಿಟ್ಟು ನಾನು ಹಸ್ಬೆಂಡ್ನ ಕರ್ಕೊಂಡೋಗಿ ಸಂತೆ ಮರಳಿಗೆ ಬಿಟ್ಟು ಬಂದೆ. ಸೊ ನೆಕ್ಸ್ಟ್ ವೀಕು ಮುಡಿ ಮಾಡಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೊರಡಬೇಕು. ಆವಾಗ ನಾನು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಒಂದು ಬ್ರೇಕ್ ತೊಗೊತೀನಿ ವಿಡಿಯೋಗೆ ಅಂತ ಹೇಳ್ತಾ, ನನ್ನ ಮಗಳದು ಏನು ಬೇರೆ ಆ್ಯಕ್ಟಿವಿಟೀಸ್ ಇದೆ ಅದನ್ನೆಲ್ಲ ಸಣ್ಣ ಪುಟ್ಟ ವಿಡಿಯೋ ಹಾಕ್ತಾ ಇರ್ತೀನಿ, ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. ನಮಸ್ಕಾರ.
ಅದು ಹಂಗ ಹೋಗ್ಬೇಕು ಕಿತ್ತಾಯ್ತಾ ಮತ್ತೆ ಹೋಗ್ದ. ಏ ಬಾರಾಗೋ, ರೈನ್ ಡ್ಯಾನ್ಸ್ ಮಾಡಿ ಮಾಡಿ.
ಚಾರ್ವಿ ಕುಣಿ ಬಾ ಇಲ್ಲಿ. ಹಾ ಹಾ ಕುಣಿತಾಳೆ ಸೀತಾ.